Unexpected climax. ತುಂಬಾ ಬುದ್ಧಿವಂತರು, ನಾವು ಸಿನಿಮಾ ನೋಡ್ಬೇಕಾದ್ರೆ ಎಲ್ಲ ಕಂಡಿಡ್ದು ಬಿಡ್ತೀವಿ ಅಂದವ್ರಿಗೆ ಬಹಳ ಈ ಸಿನಿಮಾ ಸೂಟ್ ಆಗುತ್ತೆ. Grey Games, especially first time watchers, I am sure ನಿಮಗೆಲ್ಲ ತುಂಬಾ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ. ಯಾಕಂದ್ರೆ ನನಗೆ ಇಷ್ಟು ಪರ್ಸನಲ್ ಆಗಿ ಅಷ್ಟು ಸುಲಭವಾಗಿ ನಾನು ಇಷ್ಟಪಡಲ್ಲ. ನನ್ನ ಸಿನಿಮಾಗಳನ್ನ ನಾನು ಅಷ್ಟು ಸುಲಭವಾಗಿ ಇಷ್ಟಪಡಲ್ಲ. But I love this movie. ನನಗೆ ತುಂಬಾ ಇಷ್ಟ ಆಯ್ತು. Climax looks good and acting, ನಮ್ಮ ಅಕ್ಕನ ಮಗ ಜಯ್ ಈಗ ತಾನೇ ಜನ್ಮ ತಗೊಂಡಿದ್ದಾನೆ ಈ ಇಂಡಸ್ಟ್ರಿಲಿ. ನಿಮ್ ಮಡ್ಲಿಗೆ ಹಾಕಿದೀನಿ. ದಯವಿಟ್ಟು ಎಲ್ಲರೂ ನೋಡ್ಕೊಂಡು ಅವನ್ನ ಚೆನ್ನಾಗಿ ಬೆಳೆಸಿ. ಏನೋ ತಪ್ಪು ಮಾಡಿದ್ರೆ ತಿದ್ದಿ, ಆ, ದುಡ್ಡು ಬೈದ್ ಬಿಡ್ಬೇಡಿ, ಏನೇನೋ ಅನ್ಬಿಡ್ಬೇಡಿ. ಆ ಮಗುನ ಚೆನ್ನಾಗಿ ನೋಡ್ಕೊಳ್ಳಿ, ಅವನು ಬೆಳಿಲಿ. ನೀವೆಲ್ಲ ಬೆಳೆಸಿದ್ರೆ ಅವ್ನು ಬೆಳಿತಾನೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಒಳ್ಳೆ ಮೆಸೇಜ್ ಇದೆ ಬ್ರೋ, ಏನ್ ಹೇಳ್ತೀರಾ? ಒಳ್ಳೆ ಮೆಸೇಜ್ ಇದೆ.
ಆ ಮೆಸೇಜ್ ಇರೋ ಸಿನಿಮಾಗಳನ್ನ ನಾವು ನೋಡ್ಬೇಕು. ಎಸ್ಪೆಷಲಿ ಈಗಿನ ಕಾಲದ ಮಕ್ಕಳು ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳೋದು, ಕಂಪ್ಯೂಟರ್ ಆಡೋದು, ನನ್ನ ಮಕ್ಕಳು ಮಾಡ್ತಾರೆ, ಎಲ್ರ ಮಕ್ಕಳು ಮಾಡ್ತಾರೆ. ನಾವು ಎಷ್ಟಾಗುತ್ತೋ ಅಷ್ಟು ಕಂಟ್ರೋಲ್ ಮಾಡ್ತಾ ಇದೀವಿ. ಬಹುಶಃ ಈ ತರ ಅಡಿಕ್ಷನ್ ಇರೋ ಒಂದು ವಿಚಾರದಲ್ಲಿ I think ಈ ಪಿಕ್ಚರ್ ನ ಪೇರೆಂಟ್ಸ್ ಎಸ್ಪೆಷಲಿ ಮಕ್ಕಳ ಜೊತೆ ಬಂದು ದಯವಿಟ್ಟು ನೋಡಿ ಅಂತ ಹೇಳಿಕ್ಕೆ ಇಷ್ಟಪಡ. ಅಯ್ಯ, ಸಖತ್ತಾಗಿದೆ ಕ್ಲೈಮ್ಯಾಕ್ಸ್ ಬಿಡ್ರಿ, ಸೂಪರ್ ಆಗಿದೆ, ಸಖತ್ತಾಗಿದೆ.